ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರಿಗೆ ಸರ್ಕಾರದ ಕಡೆಯಿಂದ ಒಂದು ಸಿಹಿ ಸುದ್ದಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸರ್ಕಾರದ ವತಿಯಿಂದ ಸಿಗ್ತಾ ಇರುವಂಥ ಅಫಿಷಿಯಲ್ ಅಪ್ಡೇಟ್ ಏನಿದೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಚಾರದಲ್ಲಿ ಅಂದರೆ ಈ ಒಂದು ವಿಡಿಯೋದಲ್ಲಿ ತುಂಬ ಖುಷಿ ಕೊಡುವಂಥ ಸುದ್ದಿ ಇದೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಸಾಕಷ್ಟು ದಿನಗಳಿಂದ ಇನ್ನೂ ಕೂಡ ನಮಗೆ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಅಂಥವರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಆ ಒಂದು ಗುಡ್ ನ್ಯೂಸ್ ಏನಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಹಾಗೆ ಜುಲೈ ತಿಂಗಳ ಪಿಂಚಣಿಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ವಿಚಾರಗಳು ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಆಗಸ್ಟ್ ತಿಂಗಳ ಪಿಂಚಣಿಗೆ ಸಂಬಂಧಪಟ್ಟಂತೆ ಸರ್ಕಾರದವರು ಕೆಲವೊಂದು ಅಫಿಷಿಯಲ್ ಆಗಿ ಅಪ್ಡೇಟ್ಗಳನ್ನ ಕೊಟ್ಟಿದ್ದರು. ಜೊತೆಗೆ ಜುಲೈ ತಿಂಗಳ ಕೂಡ ಪಿಂಚಣಿ ಹಣ ಬಂದಿಲ್ಲ ಅಂತ ಕೂಡ ತಿಳಿಸಿದಾಗ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಪಿಂಚಣಿ ಹಣ ಬರುತ್ತಲ್ಲ, ಆ ಒಂದು ಟೈಮಲ್ಲೇ ನಿಮಗೆ ಜುಲೈ ತಿಂಗಳ ಪಿಂಚಣಿ ಇನ್ನೂ ಯಾರೆಲ್ಲ ಪಡ್ಕೊಂಡಿಲ್ಲ, ಜೊತೆಗೆ ಜೂನ್ ತಿಂಗಳ ಪಿಂಚಣಿ ಹಣ ಕೂಡ ಯಾರೆಲ್ಲ ಪಡ್ಕೊಂಡಿಲ್ಲ ಅಂಥವ್ರಿಗೆ ಒಟ್ಟಾರೆಯಾಗಿ ಸಿಗ್ತಾ ಇದೆ, ಅದು ಆಗಸ್ಟ್ ತಿಂಗಳಲ್ಲಿ ಪಿಂಚಣಿ ಜೊತೆ ಅಂತ ಕೂಡ ತಿಳಿಸಿದರು. ಸೊ ಅದಾದಮೇಲೆ ಕೂಡ ಇನ್ನೊಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಕೂಡ ಬಂತು. ಏನಪ್ಪ ಅಂತಂದರೆ ಇನ್ನು ಮೂರು ದಿನಗಳಲ್ಲಿ ಮುಂಚೆ ಯಾವ ಥರ ಆಗ್ತಾಯಿತ್ತು ಆ ರೀತಿ ಆಗಲ್ಲ. ಅಂದರೆ ಹಳೇ ಪ್ರೊಸೀಜರ್, ಅಂದರೆ ಆಯಾ ತಿಂಗಳದು ಪಿಂಚಣಿ ಹಣ ಬಂದುಬಿಟ್ಟು ಅದೇ ಅದೇ ಐದನೇ ತಾರೀಕು ಒಳಗಡೆ ಬಂದು ಬೀಳ್ತಾಯಿತ್ತು. ಅದೇ ರೀತಿಯಾಗಿ ಕೂಡ ನಾವು ಇನ್ನು ಮುಂದೆ ಕೂಡ ಹಾಕ್ತೀವಿ ಅಂತ ಕೂಡ ತಿಳಿಸಿದರು. ಇನ್ನು ಮೂರು ದಿನಗಳ ಒಳಗೆ ನಿಮಗೆ ಪಿಂಚಣಿ ಹಣ ಕೂಡ ಬಂದು ಬೀಳತ್ತೆ ಅಂತಲೂ ಕೂಡ ತಿಳಿಸಿದರು. ಯಾರ್ಯಾರಿಗೆ ಜೂನ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಥವಾ ಜುಲೈ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂಥವ್ರಿಗೆ ಕೂಡ ಜೊತೆಗೆ ಸೇರಿಬಿಟ್ಟು ನಿಮಗೆ ಆಗಸ್ಟ್ ತಿಂಗಳ ಪಿಂಚಣಿ ಹಣದಲ್ಲೇ ಬರುತ್ತೆ ಅಂತಲೂ ಕೂಡ ಅಫಿಷಿಯಲ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದರು. ಸೊ ಅದ್ರ ಪ್ರಕಾರ ಕೂಡ ನಾವು ಮೂರು ದಿನಗಳ ಕಾಲ ವೇಟನ್ನು ಕೂಡ ಮಾಡಿದ್ವಿ. ಬಟ್ ಇಲ್ಲಿವರೆಗೂ ಕೂಡ ಯಾವ ಒಂದು ಪಿಂಚಣಿದಾರರಿಗೆ ಇನ್ನೂ ಪಿಂಚಣಿ ಹಣ ಬಂದಿಲ್ಲ ಅಂತೇಳಿ ತಿಳಿದು ಬಂದಿರುವಂಥ ವಿಚಾರ. ಸೊ ಅದಾದ ಮೇಲೆ ಕೂಡ ಸರ್ಕಾರದವರು ಇನ್ನೊಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಕೂಡ ಕೊಟ್ಟರು. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮುಂಚೆ ಏನಾಗ್ತಿತ್ತು ಅಂದರೆ ಏಜ್ ಏಜ್ ಸಮಸ್ಯೆಯಿಂದ ಏನಾಗ್ತಿತ್ತು, ಸಾಕಷ್ಟು ಜನ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ಅವರಿಗೆ ಅರವತ್ತು ವರ್ಷ ಆಗೋದಕ್ಕಿರೋ ಮುಂಚೆ ಅಂದರೆ ಐವತ್ತೊಂಬತ್ತು ಅಥವಾ ಐವತ್ತೆಂಟು ಅಥವಾ ಐವತ್ತೈದು ಆ ಥರ ಏಜವ್ರು ಏನು ಮಾಡ್ತಾಯಿದ್ರು, ಸ್ವಲ್ಪ ಸರ್ಕಾರದಿಂದ ಕೂಡ ಸ್ವಲ್ಪ ಸೌಲಭ್ಯಗಳನ್ನ ಪಡ್ಕೋಬೇಕು ಅಂತೇಳಿ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ನಮ್ಮ ಏಜ್ ಅರವತ್ತಾಗಿದೆ ಅಂತ ಹೇಳಿ ಸುಳ್ಳು ಹೇಳಿಬಿಟ್ಟು ಸರ್ಕಾರದ ಬತ್ ಬರ್ತಾ ಇರುವಂಥ ಅವಕಾಶಗಳನ್ನ ಅಂದರೆ ಅನುಕೂಲಗಳನ್ನ ಪಡ್ಕೊಳ್ತಾ ಇದ್ರು. ಸೊ ಅದ್ರ ಬಗ್ಗೆ ಕೂಡ ಸರ್ಕಾರದವರು ಸಾಕಷ್ಟು ಎಚ್ಚೆತ್ಕೊಂಡು ಎಚ್ಚೆತ್ಕೊಂಡ್ರು. ಯಾಕೆಂದರೆ ಅದರಿಂದ ಸಾಕಷ್ಟು ಸರ್ಕಾರಕ್ಕೆ ಕೂಡ ತೊಂದರೆ ಆಗ್ತಾಯಿತ್ತು. ಯಾಕಂದರೆ ಸರ್ಕಾರದವ್ರು ಮಾಡ್ತಾ ಇರುವಂಥದ್ದು ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಅವ್ರಿಗೆ ಆಗೋದೇ ಇಲ್ಲ, ಅವರ ಒಂದು ಜೀವನವನ್ನು ಅವ್ರು ನಡ್ಕೊಳ್ಳೋದಕ್ಕಾಗಲ್ಲ, ನಡೆಸ್ಕೊಳ್ಳೋದಕ್ಕಾಗಲ್ಲ. ಸೊ ಅಂಥವ್ರಿಗೆ ಸ್ವಲ್ಪ ಸಹಾಯ ಆಗಲಿ ಅಂಥೇಳಿ ಈ ಥರ ಒಂದು ಪಿಂಚಣಿಗಳನ್ನ ಜಾರಿಗೆ ತಂದಿದ್ದರು. ಅದನ್ನು ಸಾಕಷ್ಟು ಜನ ದುರುಪಯೋಗ ಕೂಡ ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ ತಿಳಿದು ಬಂದಿರುವಂಥ ವಿಚಾರ. ಸೊ ಅದ್ರ ಬಗ್ಗೆಯೂ ಕೂಡ ಸರ್ಕಾರದವರು ಸ್ವಲ್ಪ ಎಚ್ಚೆತ್ತುಕೊಂಡ್ಬಿಟ್ಟು ಇದನ್ನೂ ಕೂಡ ನಾವು ಸಾಕಷ್ಟು ಫಿಲ್ಟರ್ಗಳನ್ನ ಮಾಡಬೇಕು. ಮಾಡಲಿಲ್ಲ ಅಂದರೆ ನಮಗೆ ಕೂಡ ತುಂಬ ತೊಂದರೆ ಆಗುತ್ತೆ ಆ್ಯಂಡ್ ಸಾಕಷ್ಟು ಜನಕ್ಕೆ ಕೂಡ ಇದರಿಂದ ತೊಂದರೆ ಕೂಡ ಆಗುತ್ತೆ ಅಂಥೇಳಿ ಈ ಥರ ಒಂದು ಕೆಲಸವನ್ನು ಮಾಡಬೇಕು ಅಂಥೇಳಿ ಫಿಲ್ಟರ್ ಕೂಡ ಮಾಡ್ತಾ ಬಂದರು. ಸೊ ಅದಾದಮೇಲೆ ಸಾಕಷ್ಟು ಜನಗಳು ಏನು ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ಸರ್ಕಾರದಿಂದ ಏನು ಹಣವನ್ನು ಪಡಿತಾಯಿದ್ರು ಅಂಥದ್ದು ಕೂಡ ಸಾಕಷ್ಟು ಜನ ಏನು ಅಪ್ಲಿಕೇಶನ್ ಕೂಡ ಕ್ಯಾನ್ಸಲ್ ಮಾಡ್ತಾ ಬಂದರು. ಸೊ ಅದಾದ ಬಳಿಕ ಅದರಿಂದ ಕೂಡ ಸ್ವಲ್ಪ ತೊಂದರೆ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕಾಗಿ ಸಾಕಷ್ಟು ಜನಕ್ಕೆ ವೃದ್ಧಾಪ್ಯ ಪಿಂಚಣಿ ಪಡ್ಕೊಳ್ತಾ ಇರೋರ್ಗಾಗಿರ್ಬೋದು ಅಥವಾ ಸಂಧ್ಯಾ ಸುರಕ್ಷಾ ಪಡ್ಕೊಳ್ತಿರೋರ್ಗಾಗಿರ್ಬೋದು ಅವ್ರಿಗೆ ಸಾಕಷ್ಟು ಹೊಡೆತ ಬಿತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಇನ್ನೂ ಕೂಡ ಸಾಕಷ್ಟು ಜನಕ್ಕೆ ಅದರಿಂದ ಹಣ ಬರೋದೇ ನಿಲ್ತೋಯ್ತು. ಸೊ ಇನ್ನೂ ಉಳಿದಂಥ ಪಿಂಚಣಿದಾರರಿಗೆ ಯಾರ್ಯಾರು ವಿಧವಾ ವೇತನ ಪಡ್ಕೊಳ್ತಾ ಇದ್ರು ಅಥವಾ ಅಂಗವಿಕಲ ಪಡ್ಕೊಳ್ತಾ ಇದ್ರು, ಅಂಗವಿಕಲ ವೇತನ ಪಡ್ಕೊಳ್ತಾ ಇದ್ರು ಅಥವಾ ಏನು ಮನಸ್ವಿನಿ ಯೋಜನೆಯಿಂದ ಹಣವನ್ನು ಪಡ್ಕೊಳ್ತಾ ಇದ್ರು ಅಂಥವ್ರಿಗೆಲ್ಲ ಮಾಮೂಲಿಯಾಗಿ ಬರ್ತಾಯಿತ್ತು. ಬಟ್ ಹೊಡೆತ ಬಿದ್ದಿದ್ದು ಅಂತಂದರೆ ಸಂಧ್ಯಾ ಸುರಕ್ಷಾ ಯೋಜನೆ ಮತ್ತು ವೃದ್ಧಾಪ್ಯ ಪಿಂಚಣಿದಾರರಿಗೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿಬಿಟ್ಟು ಸರ್ಕಾರದವರು ಕೂಡ ಸಾಕಷ್ಟು ದಿನಗಳವರೆಗೂ ಕೂಡ ಪರಿಷ್ಕರಣೆ ಮಾಡಿಬಿಟ್ಟು ಅದಾದ ಬಳಿಕ ಕೂಡ ಇವಾಗ ಇನ್ನೂ ಉಳಿದಂಥ ಏನು ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ಅದೇನು ಪೆಂಡಿಂಗನ್ನು ಇಟ್ಕೊಂಡಿದ್ರು, ವೃದ್ಧಾಪ್ಯ ಪಿಂಚಣಿ ಆಗಿರ್ಬೋದು ಅಥವಾ ಸಂಧ್ಯಾ ಸುರಕ್ಷಾ ಪಿಂಚಣಿ ಆಗಿರ್ಬೋದು, ಏನು ಪೆಂಡಿಂಗನ್ನು ಇಟ್ಕೊಂಡಿದ್ರಲ್ಲ ಅದನ್ನು ಕ್ಲಿಯರ್ ಮಾಡ್ತಾ ಬರ್ತಾ ಹೋದರು. ಸೊ ಅದಾದ ಬಳಿಕ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಕೂಡ ಆಗಲಿಲ್ಲ. ಸರ್ಕಾರದವ್ರು ಹೇಳಿರೋ ಮಾತಿನ ಪ್ರಕಾರ ಕೂಡ ಎಲ್ಲರಿಗೂ ಕೂಡ ಪಿಂಚಣಿ ಹಣ ಕರೆಕ್ಟ್ ಟೈಮಾಗೆ ಸಿಗ್ತಾ ಹೋಯಿತು. ಬಟ್ ಈ ಸಾರಿ ಬಂದುಬಿಟ್ಟು ಇಪ್ಪತ್ತನೇ ತಾರೀಕು ಒಳಗಡೆ ಪಿಂಚಣಿ ಹಣವನ್ನು ಹಾಕ್ತೀವಿ ಅಂತಲೂ ಕೂಡ ಅಫಿಷಿಯಲ್ ಆಗಿ ಅಪ್ಡೇಟ್ನ ಕೊಟ್ಟಿದ್ದರು. ಸೊ ಇವತ್ತು ಕೂಡ ಬಂದುಬಿಟ್ಟು ಡೇಟ್ ಆಲ್ರೆಡಿ ಬಂದುಬಿಟ್ಟು ಇವತ್ತು ನಿಮಗೆ ಗೊತ್ತೇ ಇರುತ್ತೆ, ಆಗಸ್ಟ್ ಒಂಬತ್ತನೇ ತಾರೀಕು, ಇನ್ನು ಐದು ದಿನಗಳ ಕಾಲ ಮಾತ್ರ ಬಾಕಿ ಇರುವಂಥದ್ದು, ಹದಿನೈದನೇ ತಾರೀಕು ಒಳಗಡೆ ಬರ್ತಾ ಇದೆ ಅಂತ ತಿಳಿಸ್ತಾ ಇದ್ರು. ಸೊ ಇವತ್ತು ಬಂದಿರೋ ಅಫಿಷಿಯಲ್ ಅಪ್ಡೇಟ್ ಏನಪ್ಪ ಅಂತಂದರೆ, ಈಗಾಗಲೇ ಸಾಕಷ್ಟು ಜಿಲ್ಲೆಗಳಿಗೆ ಪಿಂಚಣಿ ಹಣ ಏನಿತ್ತು, ಅದು ವೃದ್ಧಾಪ್ಯ ಪಿಂಚಣಿ ಆಗಿರ್ಬೋದು ಅಥವಾ ವಿಧವಾ ವೇತನ ಆಗಿರ್ಬೋದು ಅಥವಾ ಸಂಧ್ಯಾ ಸುರಕ್ಷಾ ಆಗಿರ್ಬೋದು ಅಥವಾ ಮನಸ್ವಿನಿ ಯೋಜನೆ ಆಗಿರ್ಬೋದು ಅಥವಾ ಇನ್ನಿತರ ಪಿಂಚಣಿಗಳು. ಸೊ ಯಾವ್ಯಾವ ಪಿಂಚಣಿಗಳಿತ್ತು ಇವತ್ತು ಆಲ್ರೆಡಿ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದು ಜೂನ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದರೆ ಅಥವಾ ಜುಲೈ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದರೆ ಅದರ ಒಟ್ಟಿಗೆ ಸೇರಿಬಿಟ್ಟು ನಿಮಗೆ ಆಗಸ್ಟ್ ತಿಂಗಳಲ್ಲೇ ಪಿಂಚಣಿ ಹಣ ಏನು ಬರುತ್ತಲ್ಲ ಆ ಒಂದು ಟೈಮಲ್ಲೇ ನಿಮಗೆ ಹಾಕ್ತೀವಿ ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿಬಿಟ್ಟು ಯಾರಾದರೂ ಪಿಂಚಣಿ ಹಣವನ್ನು ಪಡ್ಕೊಂಡಿದ್ರೆ ಅಥವಾ ಆಗಸ್ಟ್ ತಿಂಗಳ ಪಿಂಚಣಿ ಹಣ ಪಡ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ಗಳ ಮುಖಾಂತರ ತಿಳಿಸಿ. ಇಲ್ಲ ನಮಗೆ ಈ ಜಿಲ್ಲೆಗೆ ಹಣ ಬಂದಿಲ್ಲ ಅಂತಂದರೆ ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಪ್ರತಿ ಸರಿ ಹೇಳ್ತಾ ಇರ್ತೀನಿ, ನಿಮ್ಮ ಒಂದು ಕಮೆಂಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತು ಆಲ್ರೆಡಿ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ. ಸೊ ಇವತ್ತು ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಪಿಂಚಣಿ ಹಣ ಬಂದು ತಲುಪಿದೆ. ಆ್ಯಂಡ್ ನಾಳೆ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಪಿಂಚಣಿ ಹಣ ಬಂದು ತಲುಪ್ತಾ ಇದೆ. ಸೊ ನೀವ್ಯಾರಾದರೂ ಪಡ್ಕೊಂಡಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ, ಪಡ್ಕೊಂಡಿದ್ದೀರಾ ಅಂದರೆ ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಸೊ ಇದಿಷ್ಟು ಪಿಂಚಣಿಯ ಒಂದು ಹೊಸದಾಗಿ ಬಂದಿರುವಂಥ ಅಪ್ಡೇಟ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೇ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.